ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆತೈತಿ. ಯಾಕಂದ್ರೆ ನಾವ್ ಇವತ್ತು ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡ್ ಆಡತ್ತೀವಿ. ಅದು ನೀವು ಜರ್ಸಿ ಹಾಕೊಂಡ್ ಬಂದೇನ್ರಿ ಗಾಯ್ಸ್, ಹೊಸ ಜರ್ಸಿ ಫ್ರೀನಾಗ ಕೊಟ್ಟಾರ ಬ್ಯಾಡದ ಮಕ್ಳು, ಅದಕ್ಕೆ ಹಾಕೊಂಡ್ ಬಂದೇನಿ. ಹಾಂ, ಏನು ಟಾಪ್ ಅಪ್ ಗೀಪ್ ಅಪ್ ಇಲ್ರಿ, ಫ್ರೀನಾಗ ಕೊಡತ್ತಾರ, ಹೋಗ್ರಿ ಪಟ ಪಟ ತಗೋರಿ. ಏನ್ರಿ ಗಾಯ್ಸ್, ಪಟ ಪಟ ಬರ್ರಿ. ಇಲ್ಲಿ ನಾವು ಇಲ್ಲಿ ಕೆಳಗೆ ಪಟ ಪಟ ಲೂಟ್ ಲೂಟ್ ಹೊಡೆದ ಪೀಕ್ನಾಗ ಫುಲ್ ನಮ್ದೇನ ಹವಾ ಹವಾ ಮಾಡ್ಕೊಂಡ್ ಬರ್ರಿ. ಇಲ್ಲಿ ಸ್ವಲ್ಪ ಭಾಳ ಹವಾ, 3 ದಿವಸ ಆತಲ್ಲ ವಿಡಿಯೋ ಹಾಕಿಲ್ಲ, ಹವಾ ಕಮ್ಮಿ ಆಗ್ಬಿಟ್ಟೈತೆ ನಮ್ಮ ಪೀಕ್ನಾಗ. ತಡ್ರಿ ಇಲ್ಲಿ ಬಾ ಬಾ ಬಾ, UMP ಸಿಕ್ಕೈತಿ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ತಡಿ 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 ತಡಿ, ಎನಿಮಿ ಎಲ್ಲದಾರು? ಹಾಂ, ಗನ್ ಅಟ್ ಕೊಟ್ಟು ಕಳಿಸ್ಬಿಟ್ರಲ್ಲ ಇವ್ರು, ಎನಿಮಿನ ಕೊಟ್ರು. ಬೈ ಎಲ್ಲದಿರು? ಅಲ್ಲ ಮಾಕ. ಆಹಾ, ಇಲ್ಲದಾರ. ಓ ತಡಿಯೋ, ಡಬಲ್ ಬ್ಯಾರಲ್, ಬಾ ಬಾ ಬಾ, ಡಬಲ್ ಬ್ಯಾರಲ್ ತಗೋ. ಇನ್ನು ಬ್ಯಾರಲ್ ತೊಗೊಂಡು ಮಸಾಳೆಗೆ ಹಾಕೊಳ್ಳೋದು ಇವ್ರಿಗೆ. ಏನದ ಟ್ಯಾಂಕ್ ಬ್ಯಾರಲ್ ಹಾಕ್ತೀನಿ ಈಗ ನೋಡಿ, ಎಲ್ಲಾರ್ಗು ನೋಡಿ. ಹಾಂ, ಎಲ್ಲದಿರು? ಐಸ್ಕಿ ನಾ ಇದ್ದಲ್ಲ ಆ ಕಡೆ ಹೋಗ್ತಿರಲ್ಲೋ, ನಾ ಈ ಕಡೆ ಬಂದ್ರೆ ಆ ಕಡೆ ಹೋಗ್ತೀರ, ಆ ಕಡೆ ಬಂದ್ರೆ ಈ ಕಡೆ ಹೋಗ್ತಿರಲ್ಲೋ. ಓ ಓ ಜೋಕ್ ಮಾರ, ಏ ಏ ಏ ಐಸ್ಕಿ ಅಲ್ಲ ಅವನು ಏ ಇಲ್ಲದನು ಇಲ್ಲದನು ಜೋಕ್ಮಾರ ವಿನೋದ ವಿವಿಧ ಯಾಕೋ ವಿವಿಧ ಇಲ್ಲದೇನು ವಿವೇಕ ಹಿಂಗ್ಯಾಕೆ ಮಾಡ್ತೀನಿ? ಅಯ್ಯೋ ಅಯ್ಯೋ ಮಮ್ಮಿ, ಯಾರು ಇವ? ಏ ಬೈ, ಏನು ಮಾಡ್ದಾರು ಇವ? ಯಪ್ಪ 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 ಯಪ್ಪ, ಏನು ಹರ್ದ ಹನ್ನೆರಡು ಮಾಡಿದಾರು ನಂದು. ಅವ್ವ ನಾವ್ ಅಲ್ಲಿ ಮಾರ, ಬಾಪ ಬಾ, ನಿಂದು ಆಗ್ಲಿ ಬಾ. ನೀ ಹೆಂಗೆ ಹೊಡೆದೇವ ನನಗೆ? ಹಾಂ, ಯಾರು ಕೇಳಿ ಹೊಡ್ದಿ? ಹಾಂ, ಏನು ರೀ ಡಬಲ್ ಬ್ಯಾರಲ್ ನಾಲ್ಕು ನಾಲ್ಕು ಬುಲೆಟ್ ಹೊಡಿಬೇಕು ಆತಿಗ. ಅಯ್ಯೋ ಬಂದ ಬಿಟ್ಟವ. ಏ ಓಡು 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 ಓಡಲಿ ಯಪ್ಪ ಯಪ್ಪ, ಆ ಕಡೆ ಬಂದ ಬಾರು ಜುನ್ಕ್ಯಾನ್. ಈ ಕಡೆ ಹೋದ್ರ ನಾ ಈ ಕಡೆ ಬರವ. ನನಗೇನು ತಿಳ್ಕೊಂಡಿವ? Very talented player K25 gaming, very talented ನೋಡಿಲಿ. ಹಾಂ, ಓ ಬೈ ತಗೋ, SCT one tap ಅಂತೈತಿ. OP ವಾ ಬಾಬಾ, SCT one tap ಬೀಳತ್ತಿ ಇವತ್ತಿಂತ್ರ. ಯಾಕೋ ಏನು ಮುಹೂರ್ತ ಆಯ್ತು ಇವತ್ತು, ಚಲೋ ಬಂದೈತಲ್ಲ ಯಾಕೋ. ಓಹೋ, ಸೈಲೆನ್ಸರ್ ಕೊಟ್ಟ ಕಾಕ ಹಂಗ ನೋಡಮ್ ಬರ್ರಿ ಗೈಸ್, ಎಷ್ಟು ಕಿಲ್ ಆಕೈತಿ ಏನಾಕೈತಿ ಲಾಸ್ಟ್ ತನಕ ಕೊನೆ ತನಕ ನೋಡ್ತೀರಿ. ಇವತ್ತು SCT game play ಮಾಡೋನು, AW ಮಾಡೋನು. AW ಮಾಡೋದು ಭಾಳ ಆಸೆ ಐತಿ, ಬಟ್ SCT ಸಿಕ್ಕೈತಿ. AWM ಚಿಕ್ಕಾಗ AWM ಆಡ್ಸೋಣ, ಬಟ್ ಈ ಗೇಮ್ನಾಗ AWM ಆಡ್ತಾನ. ಓಕೆ ಬರ್ರಿ ಗೈಸ್, ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಟ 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 ಬರ್ರಿ, ಎನಿಮೆ ನೋಡ್ಕೊಳ್ಳೋನು. ಮತ್ತೆ ಹೋಗಿ ಹೋಗಿ ಹೆಕ್ಟಾಳ ಹೊಡೋದು ಬಿಡೋನು, ನಮ್ಮನ್ನು ಬಿಡೋದ ಇಲ್ಲಿಗೆ ಈಗ. ಆಹಾ, ಇಲ್ಲಿ ಸೆಂಟಿನೂ ಬಿಟ್ಟ ನೋಡ್ಕಕ್ಕ. ಬಾ ಕೆಳಗೆ ಬಾ, ಕೆಳಗೆ ಬಾರು ಜೋಕ್ಮಾರ, ಕೆಳಗೆ ಬಾರು. ಯವ್ವ ಎಲ್ಲಿ ಹೋದಾರ ಇವ? ಏ ಕಾಕ ಎಲ್ಲದೀವು? ಇಲ್ಲಿ ಸಂಟಿನ ಹಾಕೊಂಡು ಎಲ್ಲಿ ಹೋದಾರ ಇವ? ಹಾ, ಅಯ್ಯೋ ನಾವಲ್ಲಿ, ಓ ಅಲ್ಲಿ ನೋಡು ಯಪ್ಪ, ಎಂತ ಎಂತ ಕಲಾವಿದರು ಅದಾರೋ ಇಲ್ಲಿ. ಈ ಮ್ಯಾಪ್ನಾಗ ಏನ್ ಬಂದಿತ್ತು ಹೋಗುದು ಬ್ಯಾನ್ ಇತ್ತು ಹೋಗು ಬಾರು ಬೈ. ಯಾಕೋ ಬೈ, ಈ ಕಡೆನೂ ಅದಾರ ಆ ಕಡೆನೂ ಅದಾರ. ಫಸ್ಟ್ ಆ ಕಿಲ್ ತೊಗೊಳ್ ಬಾರು ಮಾರ್ಯ. ಆ ಎಲ್ಲಿ ಹೋದಾರು? ಕೆಳಗೆ ಬಿದ್ದಾವ. ಬಾ ಬಾ ಬಾ, ನಾ ಹೆದರಿ ಬಿಟ್ಟೆ ನೋಡು, ಎಲ್ಲಿ ಸತ್ತಿಗಿತ್ತಾನಂತ. SK Baba, SK sound system ಹಚ್ಚೋಗಿ ನೀ ಹೇಳ್ತಾನ. ಹಾ, ಉದ್ದಾರ ಹಾಕಿ ಬಾ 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 ಬಾ. ಇಲ್ಲಿ ಎನಿಮೆ ಅದಾರೇನ? ಅದಾರು ಅದಾರು ಅಲ್ಲಿ. ಓಕೆ, ಅಲ್ಲಿ ಈಗ ಇದು ಬರ್ತೈತಿ ಈಗ ಟ್ರೈನ್ ತೊಗೊಂಡ್ರಿ ಈಗ ನಾವು. ಹಾಂ, ಎಲ್ಲಿ ಹೋಗೋಣ ಅಂದ್ರೆ ಧಾರವಾಡ ಟು ಶೀದಾ ಎಲ್ಲಿ ಹೋಗ್ಬೇಕಪ್ಪ ಈಗ ನಾ ಅಂದ್ರೆ ನನಗೆ ಭಾಳ ಕೇಳಿಸ್ಕೊಳ್ಳೋದು ಬೆಂಗ್ಳೂರ್ನಾಗ ಐತಿ, ಅದಕ್ಕೆ ಬೆಂಗ್ಳೂರಿಗೆ ಹೋಗ್ತೇನೆ ನಾ ಈಗ ಟ್ರೈನ್ ಹತ್ಕೊಂಡ. ಎಲ್ಲಿ ಕರ್ಕೊಂಡು ಹೋಗ್ಕಾರ ನೋಡೋಣ್ರಿ ಗೈಸ್. ಅದಕ್ಕಿಂತ ಮೊದಲು ಲೈಕ್, ಓ ಓ ಮೇಡಮ್ ಮೇಡಮ್ ಮೇಡಮ್, ಈ ಕಡೆ ತಾನೋ, ಈ ಕಡೆ ದಾಳು, ಈ ಕಡೆ ದಾಳು, ನೋಡು ನೋಡು, ಎಷ್ಟು ಚಂದ ಹೊಂಟಾಳ ನೋಡು ಮೇಡಮ್. ತಗೋ ಬಾರ ಅಕ್ಕ, ಜೈ ಅಕ್ಕ, ಜೈ ನೇಪಾಲ್. ಅಲ್ಲಿ ಇಲ್ಲಿ ಜೈ ಕರ್ನಾಟಕ ಅನ್ಬೇಕು ನೀ, ಜೈ FF Nepal ಅಂತ. ಯವ್ವ, ಜೈ ನೇಪಾಲ್ ಅಲ್ಲಿದೆ, ಜೈ ಕರ್ನಾಟಕ ಇದೆ. ಹಾಂ, ಇಲ್ಲಿ ಕರ್ನಾಟಕ ಬರ್ಮೋಡ ಮ್ಯಾಪ್ ಇರ್ತೈತಿ ಇದು. ಹಾಂ, ನೀವು ಹೋಗಿ ನೇಪಾಲ್ ಬರ್ಮೋಡ ಮ್ಯಾಪ್ ಅಂದ್ರೆ ಏನು ಅಕ್ಕ? ಹಾಂ, ಇಲ್ಲೂ ಯಾರು ಎನಿಮಿ ಇತ್ರಿ ಗೈಸ್, ಯಾಕಂದ್ರೆ ಫೈಟ್ ಆಡತ್ತಿದ್ರಿ ಬಾಡ್ಯಾನ ಮಕ್ಳು, ಅದಕ್ಕೆ ನೋಡಾತೀನಿ. ಹಾಂ, ಆದ್ರೆ ಏನು ಯಾರು ಇಲ್ರಿ ಗೈಸ್. ಇಲ್ಲ ಪಟ ಪಟ ಲೂಟ್ ಹೊಡಿನು, ಟ್ರೈನ್ ಬರ್ತೈತಿ, ಟ್ರೈನ್ ಹತ್ಕೊಂಡು ಸೀದಾ ಹೋಗುನು. ನಾಲ್ಕು ಕಿಲ್ ಹೆಂಗೋ ಆಗಿಬಿಟ್ಟಾವ ನಮ್ಮ. ಹಾಂ, ಸೊ ಗೈಸ್ ಫೈನಲಿ ಇಲ್ಲಿ ನೋಡ್ಬೋದು ನಮ್ಮ ಟ್ರೈನ್ ಹಾಜರಾಗ್ಬಿಟ್ಟೈತ್ರಿ ಗೈಸ್. ಬರ್ರಿ 0 0 let's go. ಇಲ್ಲ ಟ್ರೈನಿಗೆ ಬಂದ್ಬಿಟ್ಟೈತಿ ಗೈಸ್. ಈಗ 4 level vest, 3 level helmet ಆರಾಮ್ ಸಿಗ್ತೈತಿ. ಗನ್ ಆದ್ರೆ AWM ಸಿಗ್ತೈತೆ ಅಂತ ಭಾಳ ಆಸೆ ಐತ್ರಿ ಗೈಸ್ ನನಗೆ. AWM ಅಯ್ಯೋ ನಿಮ್ಮ ಹಾಕದು ಏನು ಗೇಮು ಇದ್ರ, ಅವನು AWM ಕೊಟ್ಟಿಲ್ಲಲ್ಲ ಇವ್ರು. ಹಾಂ, ಯಾಕ್ರು ಯಾಕ್ರು ಭೈ AWM ಇಲ್ಲ? ಏ ಇದು ಭಾಳ ಅನ್ಯಾಯ ಆಯ್ತು ನೋಡು. ಏ ಬಾರೋ ಇಲ್ಲಿ, ನಿಮ್ಮ ಕಡೆ ಏನು ಇಟ್ಟಿರು, ಅವ್ರ ಕಡೆ ಹೋಗಿ ಹೊಡೆದು ಬರ್ಬೇಕ್ರಿ ಗೈಸ್. ಅವ್ನು ಹೊಡೆದ ಆ ಕಡೆ ಏನು ಇಟ್ಟಾರ ನೋಡ್ಕೊಂಡ್ ಬಂದ್ಬಿಡುನ. ಆ ಕಡೆ ಏನು ಇಟ್ಟಾರ ನೋಡಿ ಬಂದ್ಮೇಲೆ ಆರಾಮ್ ಜಾಲಿ ಜಾಲಿ ಆಡೋನ್ರಿ ಗೈಸ್. ಎಲ್ಲದಾಳಕಿ ಎನಿಮಿ ಅಂತೂ ಗೊತ್ತಿಲ್ಲ ನೋಡ್ರಿ. ಎಲ್ಲದಾಳಕಿ ಹೈಸ್ಕಿ ಮಾಕ ಯಾವ್ಯಾವ ಗನ್ ಅದಾವು? ಹಾಂ, ಈಕಿ ಕಡೆನು ತಗೋ ಇಲ್ಲೆಲ್ಲ. ಏ ಬೈ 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 ಏ ಬೈ, ಯಾರಕ್ಕ ನೀ? ಅವ್ವ ಅಂಕಲ್ ಯಾಕೆ ಯವ್ವ ಯಾರ ಮೇಲೆ ಬಂದಿವೇ ನೀ? ಅಯ್ಯೋ ನಾವ್ ಅಲ್ಲಿ ಬೇವಾ, ನೀ ಈ ಮನೆ ಬಂದು ಹೊಡೆದ್ರೆ ಸತ್ಯಾನಾಶ ಆಗೋಕೆನ. ಹಾಂ ಬರ್ರಿ ಗೈಸ್, ಇಲ್ಲಿ ವಿಕ್ಟಿ ಆಗೈತಿ, ಹೊರಗೆ ಬರೋನ್ ಬರ್ರಿ, let's go. ಇದೊಂದು ಬಾರಿ ಐತ್ರಿಪ್ಪ, ಏನೈದು ಗೊತ್ತಿಲ್ಲ, ಟೈಮ್ ಪಾಸ್ ಅನ್ನಿಸ್ತೈತಿ ನನಗಂತೂ. ಆದ್ರೂ ಅಲ್ಲಿ 4 ಲೆವೆಲ್ ವೆಸ್ಟ್ ಕೊಡ್ತಾರ, 3 ಲೆವೆಲ್ ಹೆಲ್ಮೆಟ್ ಕೊಡ್ತಾರ ಅಂತ ಹೋಗುದು. ಬಟ್ ಅಲ್ಲೇ ಇಳಿಯುನ್ರಿ ಗೈಸ್, ಯಾಕಂದ್ರೆ ಈಗ ಅಲ್ಲೇ ಎನಿಮೆ ಬಂದಿರ್ಬೋದು. ಯಾಕಂದ್ರೆ ಪೀಕಿಗೂ ಹೋಗ್ಬೇಕು, ಯಾಕಂದ್ರೆ ಟೆರೆಸ್ ಮೇಲೆ ಯಾರು ಅದಾರೇನ ಇಲ್ಲ, ಪೀಕ್ ಟಾಪ್ನಾಗ ಯಾರು ಇಲ್ಲ, ನಾನು ಹೋಗ್ಬೇಕಿರ್ಬೇಕು ಈಗ ಪೀಕ್ ಟಾಪ್ನಾಗ ರಾಜ ಮಾಡಕ್ಕೆ. ಯಾಕಂದ್ರೆ ನಾ ಹೇಳ್ಬಿಟ್ಟೇನಿ, 3 ದಿವಸ ಅದು ವಿಡಿಯೋ ಬಂದಿಲ್ಲ. ಹಾಂ, ಇವತ್ತು ಬಂದೇ ತಂದ್ಮೇಲೆ ಹವಾ ಮಾಡ್ಕೊಂಡು ಹೋಗುದು. ಮುಗ್ದ ಬಿಟ್ಟ ಸತ್ಯಾನಾಶ ಮಾಡ್ತೀನಿ ಈಗ ನೋಡಿ ಗೇಮಿಗೆ. ಹಾಂ, ಬುಯ್ಯ ಮಾಡ್ಕೊಂಡು ಹೋಗುದು. ಅದ್ರಾಗಂತೂ AWM ಸಿಗ್ಲಿಲ್ರಿ ಗೈಸ್. ಹಾಂ, ನಮ್ಮ ಹಣೆ ಬರ ಬಂದಿತ್ರಿ. ಆದ್ರೆ ಈಗ ಏನ್ ಮಾಡೋಣಪ್ಪ ಅಂದ್ರೆ ನಾವು ಹಿಟ್ ಲಿಸ್ಟ್ ಮಾಡ್ಕೊಂಡು ಸಿದ್ದಾ ಎನಿಮಿ ಕಡೆ ಹೋಗುನು, ಏನ್ ಆಕೈತಿ ಮುಂದೆ ನೋಡುನ್. ಸೊ ಗೈಸ್ ಹಿಟ್ ಲಿಸ್ಟ್ ಇಲ್ಲೇ ಅದಾನಂತ ಮಾರ್ಕ್ ಮಾಡಿದ್ ಬತ್ ಎನಿಮಿ ಸಿಕ್ಕ ಬ್ರೋ. ಅವನೇನೋ ಎನಿಮಿ? ಹೌದು ಹೌದು, ಅವ ಲೂಟ್ ಹೊಡತ ನೋಡು. ಎಸ್ ಕೆ ಅಕ್ಕ ಯಪ್ಪ ಹೋಗು, SK sound system ಹಚ್ಚೋಗು, ಉದ್ದಾರ ಹಾಕಿ ಬಂದ್ಬಿಟ್ಟು ಇಲ್ಲೇ ಯಾಕೆ ಡಬ್ ಹಾಕೋತಿರೋ ಬಂದ್ಬಿಟ್ಟ. ಅವ ಡ್ರಾಪ್ ಬಿದ್ದೈತ್ರಿ ಗೈಸ್. ಇದ್ರಾಗ AWM ಭಾಳ ಆಸೆ ಮಾಡ್ಕೋತೇನ್ರಿ ಗೈಸ್, AWM ಸಿಗ್ಲಿ ಅಂತ. ಬಟ್ ನೋಡು Groza infinity bro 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 please bro please please AWM bro please bro. ಪೂರ ಕಲೆಕ್ಟ್ ಮಾಡಿರ್ಬೇಕು ಅವನು. ಇವನು ಕಡೆ AWM Bhai Bhai O AWM ಓ ಬಾಯ್ ಸಾಬ್ ಬಾ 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 ಹುಡುಗ, ನಿನಗೆ ಹಿಟ್ಲಿಸ್ಟ್ ಮಾಡಿದ್ದು ಪುಣ್ಯ ಹತ್ಲಿ ಕಾಕ ನಿನಗೆ. ಏನ್ ಚಂದ ಲೂಟ್ ಕೊಡ್ತೀವೋ ಮಾಮ, ಬರೀ ಉಳ್ದಿದ್ದು 20 ಜನ ಉಳ್ದಾರ. ಏನ್ ಹೇಳ್ಬೇಕು ನಾ ಈ ಗ್ರೌಂಡ್ನಾಗ? ಎಲ್ಲಂತ ಹೋಗ್ಲಿ ನಾ ಈಗ ಹುಡ್ಕಾಕ? ಹಾಂ, ಅಲ್ಲೊಂದು ಡ್ರಾಪ್ ಬಿದ್ದೈತಿ, ಅಲ್ಲೂ ಎನಿಮಿ ಇರ್ತಾರೋ ಯಾರಿಗ್ ಗೊತ್ತಿದ್ರು ಇರ್ಬೋದು, ಇಲ್ಲಾಂದ್ರೆ ಇಲ್ಲ, ಏನ್ ಮಾಡಕ್ ಬರೋದಿಲ್ಲ. ಹಾಂ, ನೋಡೋಣ ಬರೀ ಪಟ ಪಟ. ಅಯ್ಯೋ ಇಪ್ಪ ಹಿಂದೆ ಯಾರು? ಅಯ್ಯೋ ಶಿಂಕ್ಯಾ ಮೇಲೆ ಹತ್ತ ನೀವು, ತಡಿರ್ಲಿಪ್ಪ ತಡಿರ್ಲಿಪ್ಪ, ಏನು ಕುಡಿರ್ಲಿಪ್ಪ ನನಗೆ ಯಪ್ಪ. ಎಲ್ಲೆಲ್ಲಿ ಹತ್ತು ಕುಂದ್ರಾತಿರು ನೀವು, ಎಲ್ಲ ಬಿಟ್ಟ ನಿಂತಿರಲ್ಲ ನೀವು ಮೂರಕ್ಕೆ ಮೂರು. ಹಾಂ, ನೀವು ಅವ್ ನೋಡಲಿ ಯಪ್ಪ, ಅಲ್ಲಿ ಟ್ರೈನ್ ಎದಕ್ಕೆ ಕೊಟ್ಟಾರ ಕಕ್ಕ, ಎದಕ್ಕೆ ಕೊಟ್ಟಾರ ತಗೋ ಅವನು ನಾ AWM. ಅಯ್ಯೋ ಸತ್ಯಾನಾಶ ತಗೋ AWM ತಗೋ, ವಾರೆ ಮೇರೆ ಬೇಠೆ ತಗೋ. ಬಿತ್ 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 ಹೋದ ಹೋದ ಅಪ್ಪ ಲೂಸಾ ಕಕ್ಕ ಲೂಸಾ ಲೂಸಾ ಹೊಡಿಯೋ ಏ ತಗೋ. ನಿಮ್ಮ ಇವ ಇವ ಹೊಡಿತಾನ, ಇವ ಹೊಡಿತಾನ. ಯಪ್ಪ ವಾ ಟಾರ್ಚರ್ ಗೇಮರ್, ನೀನು ನನಗೆ ಟಾರ್ಚರ್ ಕೊಟ್ಟು ನೋಡು ಮಾರ. ಏನು ಕರೆಕ್ಟ್ ಹೆಸರು ಇಟ್ಕೊಂಡ್ ಬಂದಿವೋ ಟಾರ್ಚರ್ ಗೇಮರ್ ಅಂತ. ಯವ್ವ ಎದಿ ದಸ್ ದುಸ್ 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 ಮಾಡಿದೆಲ್ಲೋ ಮಾರ. ಇಲ್ಲಿ ನೋಡ್ತಾ ನೋಡ್ತಾ ಗೈಸ್ ನಮ್ದು 6 ಕಿಲ್ ಆಗೈತಿ. ಓಪಿ ಹೊಂಟೈತಿ. ನಿಮ್ಮ 13 ಬುಲೆಟ್ಸ್ ಅದಾವ್ರಿ ಬರೀ ನನ್ನ ಕಡೆ. ಆದ್ರೂ ಇಲ್ಲ ನಿಮಿ ಓ ಕಕ್ಕ. ಅಯ್ಯೋ ಎಲ್ಲಿ, ಅಯ್ಯೋ ನಾನು AWM ಹಿಡ್ದ. ಅಯ್ಯೋ ಮಾಗ ಬಂದ್ರು ಅಷ್ಟು ಸ್ಕ್ವಾಡ್ ಐತಲ್ಲ, ಇದು 3 ಜನ ಅದಾರಲ್ಲ ಇವ್ರು. ಏ ಅಣ್ಣ ಹೋಗು, ನೀ ಏನ್ ತಿಳಿತಿನ ತಿವೋ ಮಾರ. ಏ ಅಯ್ಯೋ ಹೆಡ್ ಅಲ್ಲೊಬ್ಬ ಎನಿಮಿ ಅವ್ನ್ ಹೆಡ್ ಹೆಡ್. ಯಪ್ಪ ಡ್ರಾಪ್ ಎಲ್ಲಿ ಲೂಟ್ ಮಾಡ್ತೀವೋ ಜೋಕ್ ಮಾರ ನೀತು. ಏ ಹೋಗ ಜೋಕ್ ಮಾರ್ ಬಿಂದ ತಗೋ ನಿಮ್ಮ ಅವ್ನು ಬರು ಲೆಟ್ಕೋ. ಓ ಬೈ ಸಾಬ್ ಸ್ಕ್ವಾಡ್ ವೈಪೌಟ್ ಮಾಡಿ ಇಲ್ಲ 9 ಕಿಲ್ ಮಾಡ್ಕೊಂಡೇನ್ರಿ ಗೈಸ್. ಏನ್ರಿ ಇದು ಹಣೆ ಬರ ಅಂದ್ರೆ ನಂದು ಗುಡ್ಡ ನೋಡ್ರಿ ಗೈಸ್. ಚಲೋ ಚಲೋ ಹಣೆ ಬರ ಐತಿ. ಇನ್ನೊಂದು AWM ಸಿಕ್ಕರೆ ಭಾಳ ಪುಣ್ಯ ಹತ್ತಿದ್, ಬಟ್ ಸಿಗ್ತೈತಿ ಇಲ್ಲೋ ಗೊತ್ತಿಲ್ಲ. Let's go. ಇಲ್ಲಿ ನಮ್ದು 9 ಕಿಲ್ ಆಗೈತಿ. ಈಗ ಸ್ವಲ್ಪ ಭರೋಸೆ ಬಂತಪ್ಪ. ಈಗ 15 16 ಕಿಲ್ ಆಕೈತಂತ ಸ್ವಲ್ಪ ಭರೋಸೆ ಆತ. ಸೀದಾ ಲೆಟ್ಸ್. ಓ ಆದ್ರೆ ಭರೋಸೆ ಆತ. ಬಟ್ ಎನಿಮಿ ಯಾರು ಬಾಡ್ಯಾದ ಮಗ ಇಲ್ಲಿ ಟಚ್. ಓ ಯವ್ವ ಯವ್ವ ಪುರ ಸ್ಕ್ವಾಡ್ ಇತ್ತು. ಅದು ಬುಲೆಟ್ಸ್ ಇಲ್ಲ ನನ್ನ ಕಡೆ. ಬೀಳು 177 ಹೆಡ್ ಬೀಳು ಬೀಳು ಬೀಳು. ಅಯ್ಯೋ ಇವನು ಏನು AWM ನಡ್ಸತ್ತಿ ಚಪ್ರಿ. ಅಯ್ಯೋ ಇವನು ನಂಗೆ ಒಂದು ಬುಲೆಟ್ ಹೊಡಿಬೇಕಂದ್ರೆ ಚಡ್ಡ್ಯಾಗ ಹೆತ್ಕೊಳತ್ತೀನಲ್ಲು ನಾ. ಹಾಂ ಒಂದೊಂದು ಬುಲೆಟಿಗೆ ಒಂದೊಂದು ಹೇಲಾತೀನಲ್ಲು ನಾ. ಯಪ್ಪ ಝೋನಿಗೆ ಹೋಗಿ ಸಿಗಿ ರೋ ಮಾರ, ಅವ್ ಬರುದೇನು ಕಾಣತಿಲ್ಲ. ಬರಿಗೆ ಇಲ್ಲಿ ಡ್ರಾಪ್ ಪಟ ಪಟ ಬುಲೆಟ್ಸ್ ತೊಗೊಂಡು ತಗೋ. ಬುಲೆಟ್ಸ್ ಖಾಲಿ, ಇಸ್ಕಿ ಬ್ಯಾಗ ಖಾಲಿ. ಅಯ್ಯೋ ನಾವು ಹೇಳ್ದ ಏನು ಬಂತು ನನಗೆ. ಯಪ್ಪ ನಾ ಅಲ್ಲಿ ಮಾರ, ನಾ ಗೇಮ್ ಬಿಟ್ಟು ಹೊರಗೆ ಹೋಗ್ತೇನೋ ಎಲ್ಲರ ಸಟ್ಯಾಕ. ಹಾಂ ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು. ಏ ಬಡಿಲೆ ಅವ್ರಿಗೆ ಬಡಿಲೆ. ಒಪ್ಪಿ ಓತ್ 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 ತಗ್ಗೋ. ಎಲ್ಲಿ ಹೋದಿವೋ ತಗ್ಗೋ, ಎಲ್ಲಿ ಹೋದವ? ಐಸ್ಕಿ ಏ ಏನು ಬಂದಿತ್ತು? ಏ ಪ್ರಿಪೇರ್ ಏನು ಬಂದಿತ್ತು ನಿನಗೆ? ಹೋಗುದು ಬ್ಯಾನಿ. ಎಲ್ಲದಾರು ಇವ್ರು, ಎಲ್ಲದಾರು ಇವ್ರು. ಝೋನಿಗೆ ಹೋಗ್ಬರೀಗ ಝೋನ್ ಇಲ್ಲೇ ಐತಿ. ಬಟ್ ಎನಿಮಿ ಎನಿಮಿ ಎನಿಮಿ. ಆಹಾ ಇಲ್ಲೇ ಅದಾನೋ ಇಲ್ಲೇ ಅದಾನ. ಎಲ್ಲಿ ಎಲ್ಲಿ ಹೋದಿಲ್ಲ ತಗೋ. ಸಮ್ಮರ್, ನೀ ಸಮ್ಮರ್ ಸೀಸನ್ಯಾಗ ಬಾ, ಈಗ ಬರಬೇಡ. ಸಮ್ಮರ್ ವಿಕ್ಕಿ ಅಂತ. ವಿಕ್ಕಿ ಬಾಯಿ, ನೀ ವೀಕೆಂಡ್ ಮಾಡೋಗ್ ಬೈ. ಹಾಂ ವೀಕೆಂಡ್ ಬಂದೈತೆ ಹೆಂಗು. ನಾಳೆ ಸಂಡೇ, ನಾಳೆ ಅಲ್ಲ ಇವತ್ತು ಸಂಡೇ. ಆರಾಮ್ ಸಂಡೇ ಎಂಜಾಯ್ ಮಾಡಿ. ಹಾಂ ಬರಿ ಬರಿ ಗೈಸ್, ಪಟ ಪಟ ಬರ್ರಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ಡಿಲೇ ಹಾಕೋರಿಗೆ ಸ್ವಲ್ಪ 11 ಜುಲೈ ತನಕ, ಯಾಕಂದ್ರೆ ಸ್ವಲ್ಪ ಎಕ್ಸಾಮ್ ನಡೆದೈತಿ. ಸೊ ಕೋಆಪರೇಟ್ ಮಾಡ್ತೀರಿ ಅಂತ ತಗೊಂಡಿನಿ. ಪಟ ಪಟ ಗೈಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಾಕ್ತಿರ್ತೇನೆ ನಡಕ್ ನಡಕ್. ಬಟ್ ಮ್ಯಾಲೆ ನಿಮಗೆ OP 190 190 sir. ಆಹಾ ಬಾಬಾ ಹರಿ ಓಂ ಬೈ, ಹರಿ ಓಂ ಬೈ. ಓ ಮೈ ಗಾಡ್, ಏನು ಹೆಸರು ಇಟ್ಟಿವೋ ಹರಿ ಓಂ ಬೈ. ಸೀದಾ ನಿನಗೆ ಎಲ್ಲಿ ಕರಿಬೇಕ? ಹರಿ ಕಡೆ ಕಳ್ಸೇನಿ. ಸೀದಾ ಲಾಬಿಗೆ ಹೋಗಿ ಮತ್ತೆ ರಿವೈವ್ ಆಗಿ ಬಂದು ಮತ್ತೆ ಹೊಡೆದಾತ್ ಅಂತ ಹೇಳತ್ತೀನಿ. ಬರಕ್ ಹೋಗ್ಬೇಡ. ಹಾಂ ಅಲ್ಲೇ ಹೋಗಿ ಶೆಟಿ. ಬಟ್ ಇಲ್ಲೇ ಇನ್ನೊಬ್ಬ ಅದಾನ್ರಿ. ಈಗ ಇವಂಗ್ ಹೊಡಿಬೇಕು ನಾ ಈಗ, ಯಾಕಂದ್ರೆ ಅಲ್ಲಿ ಇಲ್ಲಿ ಇಲ್ಲಿ ನೋಡು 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 ಎಷ್ಟು ಚಂದ ಲೂಟ್ ಹೊಡತ ನೋಡು. 144 144 144 ಅಂತ ತಗೋ ಬಾ. ಹಾಂ ಕಿಲ್ಲರ್. ನಿನ್ನ ಹರದ 12 ಮಾಡ್ತಾನೋ ಜೋಗಪ್ಪ. ಹಾಂ ಕಿಲ್ಲರ್ ಅಂತ ಕಿಲ್ಲರ್ ಬುಲ್ಯ. ಹಾಂ ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾನ 12 ಕಿಲ್ ಆಗಿತ್ತು. ಒಪ್ಪಿ ಓಪಿ ಬುಲೆಟ್ಸ್ ಕೊಟ್ಟು ಹೋದ ಪಾಪ್ ಕಾಕ. ಆದ್ರೆ ನಂದು AWM ಕೊಡು ಮಾರೇನಿ. ಬರ್ರಿ ಗೈಸ್, ಈಗ ಬೇರೆ ಕಡೆ ಹೋಗೋಣ ಪಟ ಪಟ. ಗೈಸ್ ಇಲ್ಲಿ ಫೈನಲಿ ಝೋನಿಗೆ ಬಂದೇನು. ಬಟ್ ಇಲ್ಲಿ ಈ ಮನ್ಯಾಗ ಸೋಲೋ ಡ್ರೈವ್ ತೊಗೊಂಡ್ರಿ ಒಬ್ಬ. ಆದ್ರೆ ಈ ಮನ್ಯಾಗ ಅಲ್ರಿ, ಆ ಬಾಜು ಮನ್ಯಾಗ. ಬಟ್ ಇಲ್ಲೂ ಯಾರೋ ಎನಿಮಿ ಅದಾರಿಗೆ ಸ್ಕ್ವಾಡ್ ಐತಿ. ಇಲ್ಲೂ ಒಪಿ ಒಪಿ ಅಲ್ಲೂ ಫೈಟ್. ಓ ಮೈ ಗಾಡ್, ಹೊಡೆದ್ರ ಅವ ಉಡ್ಸ್ಬೇಕಾದ್ರೆ ಹೊಡೆದ. ಬಟ್ ಒಬ್ಬ ಕಾಣ್ರು ನಿಮ್ಮವ್ರು. ಇಲ್ಲೂ ಇಲ್ಲೋ ಬಾದ ಅಂತ ತಡ್ರಿ ಗೈಸ್, ಇವ್ನು ಹೊಡೆದ್ ಬಿಡೋದು. ಓ ಕಾಣತಾನ ಕಾಣತಾನ ಕಾಣತಾನ. OP let's go let's. ಅಯ್ಯೋ ಮಾಕಿ ಯಾಕ್ಲೆ ಏ ಏ ಯಾ ಗೇಮ್ ಲೇದ್ರ ಅವನ ಸೈ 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 ನಿಮ್ಮ OP.
ಎಡ್ಜ್ ಬೈ ಸೀದಾ ನೀ ಎಜ್ಜಿನಾಗ ಕಂಡಿ, ಎಜ್ಜಿನಾಗ ಹೆಡ್ ಶಾಟ್ ಕೊಟ್ಟೆ ನೋಡು, ಬಾಡಿ ಶಾಟ್ ಕೊಟ್ಟೆ ನೋಡು. ಯಾಕಂದ್ರೆ AWM ಐತು, ಬೆಂಕಿ ನಡ್ಸಾವನ. ಹಾಂ, ನನಗೇನು ಫಾಲ್ತು ಗೇಮರ್ ತಗೋಬೇಡ. ಅರ್ಧ 12 ಮಾಡ್ತೇನೆ. ಬರ್ರಿ ಝೋನಿಗೆ ಹೋಗುನ್ ಬರ್ರಿ. ಉಳ್ದಿದ್ದು 7 ಜನ ಉಳ್ದಾರ. ಬರ್ರಿ, ಅದ್ರಾಗ ನಾವು ಒಬ್ಬ 6 ಜನ. ಹಾಂ, let's go, let's go. ಇಲ್ಲೂ ಎನಿಮೆ ಅದಾನ, ಇಲ್ಲೂ ಎನಿಮೆ ಅದಾನ. ತಗೋ. ಓ ಭಾಯ್ ಸಾಬ್, 14 kill. Let's go, let's go, let's go. But guys, ಇಲ್ಲೂ ಇನ್ನೊಬ್ಬ ಎನಿಮಿ ಅದಾನ್ರಿ ಗೈಸ್. ಯಾಕಂದ್ರೆ ನನ್ ಫುಟ್ ಸ್ಟೆಪ್ ಬಂತ ಈಗ. ಓಹೋ, ಇಲ್ಲೇ 150 ಬಿತ್ತ ತಗೋ ಬಾರೋ. ಓಯ್ ಸಾಯಿ, ಓ ನಿಮ್ಮವನು ಅವ್ವ ಏ ಧಜಿ ಏನು ಅವ್ವ ಈ ಏನು ಬುಲೆಟ್ಸ್ ಕೊಡತ್ತಿರು ನಿಮ್ಮವ್ರ ಪ್ರೀತಿ ಮಕ್ಕಳಲ್ಲಿ ನೀವು. ಹಾಂ, ಏನು ಬುಲೆಟ್ಸ್ ಕೊಡತ್ತಿರು? ಡಬಲ್ ಬ್ಯಾರಲ್ದ, ಡಬಲ್ ಬ್ಯಾರಲ್ ಅಂತ ಓಡಿಸ್ಬೇಕಾರ್ದ. ಬಟ್ ಎನಿಮಿ ಪೂರ ಸ್ಕ್ವಾಡ್ ಐತ್ರಿ ಗೈಸ್. ಈಗ ಬರೀ 4 ಜನ ಅದಾರ ಇನ್ನೂ. ಬರೀ ಅಲ್ಲೋ ಜಾಸ್ತಿನ ಆತಿದ್ರ ಅವನಿದೆ. ತಗೋ ಅಲ್ಲಿ ನೋಡಲ್ಲ, ತಗೋ ಒನ್ ಓತ್ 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 ಹೋದ ಓತ್ ಹೋದ ತಗೋರೋ ಅದಕ್ಕೆ, ಅದಕ್ಕೆ ತಗೋರೋ ಅದಕ್ಕೆ. ಹೋಕಾನೋ ಹೋಕಾನೋ ಬಿತ್ OP. Let's go. ಒಂದು ಹೋತ. RDX Bajrang Bali, ಜೈ ಬಜರಂಗ ಬಲಿ. ಓ ಭಾಯ್ ಸಾಬ್, ಬಂದರು ಈ ಕಡೆದವ, ಈ ಕಡೆದವ ಬಂದರು ತಗೋರು. ಅಯ್ಯೋ ಎಷ್ಟು ಚಂದ ಇದೆಯೋ ನೀ. K25 AWM ನಡ್ಸ್ತೀಯೋ? ಹಾ ತಗೋ. ಅಯ್ಯೋ, ಗುಲ್ವೆಲ್ ಹಾಕಿದ್ಮೇಲೆ ಬೇಕು ಬೇಕಂತ ಹೊಡ್ಯಾತಿ ಇಲ್ಲಿ ಭಾಡ ಮಗನ. ಏ ಯಾವ ಊರನಿಂದ ಈ ಕಡೆಂತ್ರ ಯಾರೋ ಬಂದ್ರೆ ತಗೋ ಶಂಟನು ತಗೋ ಓಡು. ಯಪ್ಪ ಎಲ್ಲಿ ಹೋಗ್ತೀವೋ, ಎನಿಮೆ ಮುಂದೆ ಬರ್ತೀಯಲ್ಲ ನೀನು. ತಗೋ ಬಾ. ಅಯ್ಯೋ ನಾವು ಹೊಡ್ಯಾಕ ಹೋಗ್ತಾರಲ್ಲ ಇರೋರು ಇವ್ರು ಯಾರು ನಿಮ್ಮವ್ರು ನೀವು ಯಾರ್ಲಿ ನೀವೆಲ್ಲ ಯಾರ್ಲಿ? ಏ ಯಾಕ್ರಲಿ? ಏ ನನ್ನ AWM ವಾ ಏನು ಮಾಡ್ತೇನೆ ನಂಗೆ ಗೊತ್ತಿಲ್ಲ ಈಗ. ಏ ಬೈ ಏನು ಹೊಡ್ಯಾತ ನೀವು, ಏನು ಹೊಡ್ಯಾತ? ಓಡು ಮಾರಿ ನಿಂತ್ರ. ಅಯ್ಯೋ ಅಯ್ಯೋ, ಏ ಹೊಡಿಬ್ಯಾಡ್ರು, ತಡೀರು ನಿಮ್ಮವ್ರು, ತಡೀರ್ಲಿ. ಅಬ್ಬಬ್ಬ ಸಾಯ್ರು ಸಾಯ್ರು ನಿಮ್ಮವ್ರು ಸಾಯ್ರ್ಲಿ. ಏ ನಿಮ್ಮವ್ರು ಸಾಯ್ಲಿ. ಬ್ಲ್ಯಾಕ್ ಜಾನಿ ಬೈ, ಜಾನಿ ಬೆಲ್ಲ ತಿನ್ನೋಗಿ ಮನೆಗೆ ಹೋಗಿ. ಹಾಂ, ಇವ್ನು ಪೂರ ಕಿಲ್ ತಗೋರ್ ಬೈ, ಇವ್ನು ಪೂರ ಕಿಲ್. ಅಯ್ಯೋ ತಗೊಳಪ್ಪ ಬಾ ಬಾ, ಬಿಡ್ಬೇಕು ಮಾರ್ಯ. ತಗೋ ನಿಮ್ಮ ಅವ್ನು ನೀವು ಬಾಲಿ. ಲಾಸ್ಟ್ ಒಬ್ಬನ. Let's go, let's go, let's go. ಇವ್ಗೆ AWM ನೋಡ್ತೀನಿ. ಏ ಸಾಯ್, ಇವ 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 ಏ ತಪ್ಪಾತು ತಪ್ಪಾತು ಕಾಕ. ಯಪ್ಪ ಹರ್ದ 12 ಮಾಡ್ತಾನ ಇವ. ಅಯ್ಯೋ ನನ್ನ ಹೆಲ್ತ್ ನೋಡಿಲ್ಲೇ ಬರ್ರಿ ಇಟ್ಟಿ. ತಗೋ ನಿಮ್ಮ ಅವ್ನು ಏಟ್ರೆ ಹೊಡಿಯೋ, ಏನ್ರ ಮಾಡು, ಏ ಏನ್ರ ಮಾಡು, ಏನು ಮಾಡು ಕಿಸ್ ಬಾಯ್. ಅವ್ವ ಇವ್ ಹೊಡಿತಾನೋ ನನಗೆ, ಇವ್ ಹೊಡಿತಾನೋ ನನಗೆ, ಹೊಡಿತಾನೋ ಹೊಡಿತಾ ಬಿಟ್ಟು ಬಾ. ಹಾಂ ಹೊಡಿ ಹೊಡಿ, ನಾ ಹಿಂಗ ನಿಂದಿರ್ತೇನೆ ಹೊಡಿ. Let's go. ಸ್ನೇಹ ಅಕ್ಕ, ಸಾರಿ ಅಕ್ಕ, ನಾನು ನಿಮ್ಮ ಹುಡುಗ ಅನ್ಸ್ಕೊಂಡೆ. ಬರ್ರಿ ಗೈಸ್, ಇಲ್ಲಿ ಬುಯ ಆಗೈತೆ ನಮ್ದು ಈಸಿ 18 ಕಿಲ್ಸ ಭಾರಿ ಆಗೈತಿ. 68+ ಆಗೈತೆ. ಅದು ಯಾವ ಲಾಬಿ ಅಂತ ತಿಳ್ಕೊಂಡ್ರಿ? ಮಚ್ಕಿರಿ ಲಾಬಿ ಗಿಬಿ ಇಲ್ತಮ್ಮ. ನಾವು ಆಡೋದು ಎಂಥ ಲಾಬಿ ಅಂದ್ರೆ ಅಯ್ಯ ಡೈಮಂಡ್ 5 ಲಾಬಿ. ಹಾಂ ಬರ್ರಿ ಗೈಸ್, ಸಿಗು ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, bye, take care, thanks watching. ಸ್ವಲ್ಪ ಡಿಲೇ ಹಾಕೋ. Bye bye guys, take care, thanks watching. Jai Karnataka.